ಪಂಚಮಸಾಲಿ ಹೋರಾಟ ಒಂದು ಎಲ್ಲಿ ಕಾಶಪ್ಪನವರು ಅಲ್ಲ, ಅವರು
ನೋಡ್ರಿ, ಅದು ಹೋರಾಟ ಆಗುವುದೇ. 10ನೇ ತಾರೀಕಿಗೆ ನಾವು ಹೋರಾಟ ಮಾಡವ್ರೆ. ಯಾರು ಬರಲಿ ಯಾರು ಬಿಡಲಿ, ನಾವು ಬರೀ ಪಂಚಮಸಾಲಿಗಳಲ್ಲ, ಎರಡು ವಿಧವಾದಂಥದ್ದು ಅದಾವು. ಅದ್ರಾಗ ಪಂಚಮಸಾಲಿ ಅಟ್ಟೆಲ್ಲ ಆದಿ ಬಣಿಜಿಗ, ಕೂಡು ಒಕ್ಕಲಿಗ, ಜಂಗಮ ಎಲ್ಲರೂ, ಮರಾಠ, ಜೈನು, ಕ್ರಿಶ್ಚಿಯನ್ರು ಎಲ್ಲರೂ ಕೂಡಿ 2D ಕೊಟ್ಟಿದ್ದೈತೆ ನಮ್ಮ ಸರ್ಕಾರ. ಅದು ಹೋರಾಟ ಮಾಡ್ತೀವಿ. ಕೇಂದ್ರದ ಸರ್ಕಾರದಲ್ಲಿ ಲಿಂಗಾಯತರನ್ನ OBCಗೆ ಸೇರಿಸ್ಬೇಕಂತೇಳಿ ನಮ್ಮ ಬೇಡಿಕೆ ಇದೆ.
ಸರ್, ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ವತಃ ಈಗ ಪಂಚಮಸಾಲಿ ಶ್ರೀಗಳ ವಿರುದ್ಧನೇ ಈಗ ಆಕ್ರೋಶ ಹೊರಹಾಕ್ತಾರೆ.
ಮಾತಾಡ್ತಾರೆ. ಲಕ್ಷ್ಮೀ ಅಕ್ಕ ಬದಲ ಎಷ್ಟು ಜಿಗಿದಾಡ್ತಿದ್ರು.
ಕಾಶಪ್ಪನವ್ರು ಹೇಳ್ತಾರೆ
ಹಾಂ, ಪ್ರಾಣ ಹೋಗಲಿ ಜೀವ ಹೋಗಲಿ, ನನ್ನ ಸಮುದಾಯ ಸಲುವಾಗಿ ಉಗ್ರ ಹೋರಾಟ ಮಾಡ್ತೀನಿ. ಈಗ ಯಾಕೆ ಸುಮ್ಕೂತಿ ಯವ ಯವ್ವ ಲಕ್ಷ್ಮವ್ವ?
ಅಧಿಕಾರ
ಹಾಂ, ರಾಜೀನಾಮೆ ಕೊಡು ನೋಡೋಣ. ನಾ ಹೆಂಗೆ ಅವಾಗ ಮಾತಾಡಿದೆ. ಈಗೇನು ಕಾಂಗ್ರೆಸ್ನವ್ರು ಅಯೋಗ್ಯರು ಅದಾರಲ್ಲ, ಒಬ್ಬರು ತೆಗಿಲಕತ್ತಾನ, ಬಾಯಿ ಪಿಟ್ಟತನ. ನಾಳೆ ಅವ್ರ ಬಣ್ಣ ಬಯಲು ಮಾಡ್ತೀನಿ. ನಾನು ಬೆಳಗಾವಿ ಅಧಿವೇಶನದಲ್ಲಿ ನಾನು ಹೋರಾಟ ಪ್ರಾರಂಭ ಮಾಡ್ತೀನಿ. ವಕ್ಫ್ ವಿರುದ್ಧ ಅಲ್ಲಿ ನಾ ಮಾತಾಡ್ತೀನಿ. ಈ ಸಮುದಾಯಗಳಿಗೆ ಮೀಸಲಾತಿ ಬಗ್ಗೆ ಮಾತಾಡ್ತೀನಿ. ಇವೇನೇನು ಅದಲ್ಲ ಕಾಂಗ್ರೆಸ್ಸಿನ ಸರ್ಕಾರದ ಹಗರಣಗಳ ಎಲ್ಲನೂ ಬಿಚ್ಚಿಡ್ತೀನಿ.
ಅಲ್ಲ, ಅವರು ಪ್ರತ್ಯೇಕವಾಗಿ ಮಾಡ್ತಾರೆ ಅಂತ ಸರ್. ಕಾಶಪ್ಪನವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಶಿವಾನಂದ ಪಾಟೀಲ್ ಅವರು
ಮಾಡಲಿ ಯಾವ ಮಗ ಬೇಡ ನಾನು. ಆ ನಿರಾಣಿ ಒಬ್ಬ ಅವನೊಂದು ತಗೋತಾಳ್ರಿ, ಹರಿಹರ ಸ್ವಾಮಿನೊಬ್ಬನ ತಗೋತಾಳ್ರಿ, ತೊಗೊಂಡು ಹೊಡ್ತಾನೆ ಹೊಡಿಯತ್ತೇಳ್ರಿ ಅವನಡ. ಹಾಂ, ಯಾವ ಮಗ ಬೇಡ ಅಂದಾನ ಅವ್ರಿಗೆ. ಅಲ್ಲಿ ಹರಿಹರ ಸ್ವಾಮಿ ಖಾಲಿ ಕೂತಾನ, ಅವ್ನು ತಗೋತಾಳ್ರಿ.
ಬಿಜೆಪಿ ಪ್ರಧಾನ ಕಾರ್ಯದರ್ಶಿಗಳು ಬರ್ತಾ ಇದ್ದಾರೆ ಸರ್, ಅಲ್ಲಿ
ಅಸಮಾಧಾನ ಇರುವಂಥದ್ದು
ಬರಲಿ ಕೊಡಲಿ.
ಏನೋ ತಮ್ಮ ವಿರುದ್ಧ ಏನೋ ದೂರು ಕೊಡ್ತಾರೆ ಕೋರ್ ಕಮಿಟಿ ಅವರೆಲ್ಲ ಸೇರಿ.
ನಾ ಹೇಳಿನ ಸ್ವಾಗತ ಮಾಡೀನಿ ನಿನ್ನೆ, ದೂರು ಕೊಡಲಿ. ಭ್ರಷ್ಟಾಚಾರದ ಆರೋಪ ನನ್ನ ಮೇಲೆ ಇದ್ದರೆ ಅದ್ರ ದೂರು ಕೊಡಲಿ. ಸಿದ್ದರಾಮಯ್ಯ ಮತ್ತು DK Shivakumar ರಾತ್ರಿ ಮನೆಗೆ ಹೋಗಿ ಕೈಕಾಲು ಹಿಡಿದು ಏನೋ ಕೆಲಸ ಮಾಡಿದ್ರು ಅದು ದೂರು ಕೊಡಿ. ಅವ್ರಿಗೆ ನಿಜವಾಗಿ ಅವ್ರ ಬಳಿ ನೈತಿಕತೆ ಇದ್ರ, ಯಾವಾಗ ನಾವು ಹೋರಾಟ ಮಾಡಕತ್ತೀವಿ ವಿಧಾನಸಭೆದಾಗ, ಒಬ್ಬ ರಾಜ್ಯಾಧ್ಯಕ್ಷ ಹೋಗಿ DK Shivakumar ಕಡೆ 20 ಪತ್ರ ಸಹಿ ಮಾಡಿಸ್ಕೋತ ನಮ್ಮ ಮುಂದೆ. ನನ್ನ ಬಳಿ ವಿಡಿಯೋ ಇದೆ, ನನ್ನ ಬಗ್ಗೆ ಹೇಳ್ತಾನೆ ನಾವು BC Patil, ನಾವು ಕಾಂಗ್ರೆಸ್ ಜೋಡ ಕೂಡಿಯೋತೇಳಿ. ಅಂತ ಹಲ್ಕ ಕೆಲಸ ನಾವು ಮಾಡೋದಿಲ್ಲ, ಪಕ್ಷಕ್ಕೆ ದ್ರೋಹ ಮಾಡೋದಿಲ್ಲ.
ಸರ್, ನೀವು ಸರ್ ಪ್ರಧಾನ
ಯಡಿಯೂರಪ್ಪನವ್ರ ಭಾಷೆಯಲ್ಲಿ ಹೇಳೋದ್ರೆ ತಾಯಿಗೆ ನಾವು ದ್ರೋಹ ಮಾಡೋರಲ್ಲ.
ಅವತ್ತ ಪ್ರಧಾನ ಕಾರ್ಯದರ್ಶಿಗಳು ಬಂದಾಗ ಈ ವಿಚಾರಣೆ ಬಿಚ್ಚಿಡ್ತೀರಿ ಸರ್?
ನೋಡ್ರಿ, ನಿಮಗೊಂದು ಮಾತು ಹೇಳ, ಅಲ್ಲಿಗೆ ಅವ್ರು ಬರಲಿ, ಭಾಳ ಒಳ್ಳೇದಾಯ್ತು. ನನಗೂ ನಿನ್ನೆ ದಿಲ್ಲಿದಿಂದ ಫೋನ್ ಬಂದದ, ತಕ್ಷಣ ಇವತ್ತು ಹೊರಟು ಬಂದ್ಬಿಡ್ರಿ ಅಂತೇಳಿ. ನಾಳೆ ಬರೋದಿಲ್ಲ ಅಂತ ಹೇಳಿದೆ ನಾನು. ನಂದು ಟೀಮ್ ಇದೆ, ನಾವು ಟೀಮ್ ಮಾಡಿದ್ದೀವಿ. ಭ್ರಷ್ಟಾಚಾರದ ವಿರುದ್ಧ, ವಂಶವಾದದ ವಿರುದ್ಧ, ವಕ್ಫ್ ವಿರುದ್ಧ ಹೋರಾಟ ಮಾಡ್ಲಕತ್ತೀವಿ. ಇಡೀ ಟೀಮ್ ನಾವು ದಿಲ್ಲಿ ಕರ್ಸ್ರಿ, ನಾವು ಹೇಳ್ತೀವಿ ಏನು ನಡೆದೈತೆ ಕರ್ನಾಟಕದ. ನಾನು Yatnal ಒಬ್ಬನ ಕರೆದು ಸಮಾಧಾನ ಮಾಡಿ, ನನಗೇನೋ ಬೆದರಿಸಿದ್ರು ಅಂಜಿಸಿದ್ರು ಅಂತ ಏನಾರೇ ನೀವು ತಿಳ್ಕೊಂಡಿದ್ರೆ ಎದಕ್ಕೂ ಹೆದರುವುದಿಲ್ಲ, ಕ್ಷಮಾಪಣೆ ಕೇಳುವುದಿಲ್ಲ. ನಾ ಇಲ್ಲಿವರೆಗೆ ಮಾತಾಡಿದ್ರು ಒಂದು ಶಬ್ದನೂ ವಾಪಸ್ ತಗೋದಿಲ್ಲ.
ಸರ್. ಈಗ ರಾಷ್ಟ್ರೀಯ ಅಧ್ಯಕ್ಷರ ಡಿಸೆಂಬರಲ್ಲಿ ಬದಲಾಗೋ ಸಾಧ್ಯತೆ ಇರುವಂಥದ್ದು ಸರ್. ಅದು ರಾಜ್ಯದಲ್ಲಿ ಏನು ಇಂಪ್ಲಿಮೆಂಟ್ ಆಗುತ್ತೆ ಹೇಗೆ ಸರ್? ಬೇರೆ ಬೇರೆ ಏನಾಗುತ್ತೆ
ಮಾಡಬೇಕು. ರಾಷ್ಟ್ರೀಯ ಅಧ್ಯಕ್ಷರ ಬದಲಾವಣೆ ಆಗ್ತಾರಂದ್ರೆ ಅವರ ಜೊತೆ ಅವ್ರ ತಂಡ ಎಲ್ಲ ಹೋಗ್ಬೇಕು.
ರಾಜ್ಯಾಧ್ಯಕ್ಷ
ಒಬ್ಬ ಒಳ್ಳೆಯ ರಾಷ್ಟ್ರೀಯ ಪ್ರಾಮಾಣಿಕ, ಯಾವುದೇ ಒಂದು ವ್ಯಕ್ತಿಗೆ ಬಲಿಯಾಗದೇ ಇರುವಂಥ ರಾಷ್ಟ್ರೀಯ ಅಧ್ಯಕ್ಷರಾಗಲಿ ಅಂತ ನಾವು ಕೇಂದ್ರ ಪ್ರಧಾನಮಂತ್ರಿಗೆ ನಾ ಇಷ್ಟೇ ಹೇಳ್ತೀನಿ, ಈ ವಂಶವಾದ ಭ್ರಷ್ಟಾಚಾರದ ರಾಜಕಾರಣಿಗಳನ್ನು ಯಾವುದೇ ರಾಜ್ಯದಲ್ಲಿ ಕಿತ್ತೊಗಿಬೇಕು. ಅಂದಾಗೆ ಪ್ರಧಾನಮಂತ್ರಿಗಳ ಮಾತಿಗೆ ಗೌರವ ಬರ್ತದೆ.
ಸರ್, ರಾಜ್ಯಾಧ್ಯಕ್ಷರ ಬದಲಾವಣೆ ಆಗ್ಬೇಕು ಸರ್. 3 ಕ್ಷೇತ್ರಗಳಲ್ಲಿ ಸೋಲ್ತು ಬಿಜೆಪಿ.
ಅವರ ಆತ್ಮಕ್ಕೆ ಬಿಟ್ಟಿದ್ರೆ ನಮ್ಗೇನು ಮಾಡೋದು? ಅವರಿಗೆ ಯಾರಿಗೆ ಮೌಲ್ಯಾಧಾರಿತ ರಾಜಕಾರಣ ಇರ್ತದೆ ಅವರು ನಿರ್ಣಯ ಮಾಡಬೇಕು. ನಾ ಯಾಕೆ ಹೇಳಕ್ಕೆ ಹೋಗ್ಲಿ ರಾಜೀನಾಮೆ ಕೊಡತ್ತೇಳಿ? ನಾ ಎಂದೂ ಹೇಳಲ್ಲ ರಾಜೀನಾಮೆ ಕೊಡತ್ತೇಳಿ. ಅವ್ರವ್ರು ತಿಳ್ಕೊಂಡು ನಿರ್ಣಯ ಮಾಡಬೇಕು.
ಅಲ್ಲ ಸರ್, ಈಗ ಆಲ್ಟರ್ನೇಟಿವ್ ದಾರಿ ಏನು ಸರ್ ಈಗ?
ಅಲ್ಟರ್ನೇಟಿವ್ ದಾರಿ ಪಕ್ಷ ಎಲ್ಲರನ್ನು ಕುಂಡ್ರಿಸಿ ಕೇಳಬೇಕು, ಎಲ್ಲರ ಅಭಿಪ್ರಾಯ ತಗೋಬೇಕು. ಯಾರನ್ನೂ ನಮ್ಮ ತಂದು ನಮ್ಮ ತಲೆ ಮ್ಯಾಗ ಹಾಕಿದ್ರೆ ಎಲ್ಲರೂ ಒಪ್ಕೊಳಕ್ಕೆ ಆಗೋದಿಲ್ಲ. ಮತ್ತು ನಮ್ಮ ಮ್ಯಾಗ ಏನು ಕ್ರಮ ತಗೋತೀವಿ ಮಾಡಿದಂದ್ರೆ ಅದಕ್ಕೂ ಅಂಜೋದು ಇಲ್ಲ. ನೀನು ಹೇಳಿನ, you can take decision, you can take action, ಎರಡೂ ಹೇಳಿನ. I don't care.
Yatnal ಅವ್ರ ಹಿಂದೆ ದೊಡ್ಡ ಶಕ್ತಿ ಇದೆ.
ಇಡೀ ರಾಜ್ಯದ ಜನನೇ ನನ್ನ ಹಿಂದದಾರ.
ಕೇಂದ್ರದಿಂದ ಒಂದು ದೊಡ್ಡ ಶಕ್ತಿ ಇದೆ.
ಕೇಂದ್ರದಲ್ಲಿ
ಕೇಂದ್ರದಿಂದ ದೊಡ್ಡ.
ಕೇಂದ್ರದಾಗ ಐತಿ, ರಾಜ್ಯದಾಗೂ ಜನ ಅದಾರ ನನ್ನ ಕೂಡ. ಈಗ Yatnal ನ ಕೈ ಮುಟ್ಟೋದು ಅಟ್ಟೇನ ಆಗರಿಲ್ಲ. ನನಗೇನಾರು ಕೈ ಹಚ್ಚದಾರಂದ್ರೆ ಎಲ್ಲ ಬಂಡವಾಳ ನಮ್ಮ ಕುಟುಂಬದ ಏನೈತೆ ತೆಗಿತೀನಿ, ಇವ್ರನ್ನ ಬಿಡೋದಿಲ್ಲ.
ಸರ್ ಈಗ.